ಟ್ರಬಲ್ ಶೂಟರ್ ಎಂದೇ ಖ್ಯಾತರಾಗಿದ್ದಾರೆ KPCC ಅಧ್ಯಕ್ಷ DK Shivakumar. ಅಕ್ರಮ ಆಸ್ತಿ ಗಳಿಕೆ, ಅನುಮತಿಗಿಂತ ಹೆಚ್ಚು ಹಣ ಹೊಂದಿದ್ದ ಆರೋಪದಡಿ ಜೈಲು ಪಾಲಾಗಿದ್ದರು. ಆ ಬಳಿಕ ಫಿನಿಕ್ಸ್ನಂತೆ ಎದ್ದು ಬಂದ ಡಿಕೆಶಿ ತಿರುಗಿ ನೋಡ್ಲೇ ಇಲ್ಲ. ಈಗ ಮತ್ತೆ ಹಿಂದುತ್ವ ಜಪ ಮಾಡುತ್ತಾ Congress ಹೈಕಮಾಂಡ್ ಮತ್ತು ಸಿಎಂ ಸಿದ್ದರಾಮಯ್ಯರ ಬಣಕ್ಕೆ ಸಖತ್ತಾಗಿಯೇ ಠಕ್ಕರ್ ಕೊಟ್ಟಿದ್ದಾರೆ. ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆದ ಮಹಾಶಿವರಾತ್ರಿ ಜಾಗರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಚ್ಚರಿ ಮೂಡಿಸಿದ್ದಾರೆ. ಜೊತೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದರು. ಆ ಬಳಿಕ ಡಿಕೆಶಿ BJP ಸೇರ್ತಾರ? ಮಹಾರಾಷ್ಟ್ರದಲ್ಲಿ ಶಿಂದೆ ಮಾಡಿದ್ದ ರಾಜಕೀಯ ಕ್ರಾಂತಿ ಕರ್ನಾಟಕದಲ್ಲೂ ಆಗುತ್ತಾ? ಡಿಕೆಶಿ ಸಿಎಂ ಆಗುವುದು ಫಿಕ್ಸ್ ಎಂಬ ಮಾತುಗಳು ಹರಿದಾಡುತ್ತಿವೆ. KumbhaMela ದ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಟೀಕಿಸಿದ್ದರು. ಇದರ ಬೆನ್ನಲ್ಲೇ ಕುಟುಂಬ ಸಮೇತರಾಗಿ ಪ್ರಯಾಗ್ರಾಜ್ಗೆ KumbhaMela ದಲ್ಲಿ ಮಿಂದೆದ್ದು ಬಂದರು. ಹಿಂದುತ್ವ ಟ್ರಂಪ್ ಕಾರ್ಡ್ ಆಗಿ ಮಾಡುವ ಯೋಜನೆ ಹಾಕಿಕೊಂಡಿರುವ ಡಿಕೆಶಿ Hindu, ಹಿಂದುತ್ವ, ಪೂಜೆ, ಪುನಸ್ಕಾರ, ಜಪ ಜೋರು ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದು ಗಮನಿಸಿದ್ರೆ ಸಿದ್ದರಾಮಯ್ಯ ಸಿಎಂ ಸ್ಥಾನ ಬಿಟ್ಟುಕೊಡದಿದ್ರೆ ಡಿಕೆಶಿ BJP ಜೊತೆಗೆ ಹೋಗಿ ಸಿಎಂ ಆಗ್ತಾರೆ ಎಂದೇ ಹೇಳಲಾಗುತ್ತಿದೆ. ಸೋನಿಯಾ ಗಾಂಧಿ ಅಣತಿಯಂತೆ ನಡೆಯುವ ಡಿಕೆಶಿ ಈಗ Congress ನಾಯಕರಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. Hindu ವಿರೋಧಿ ಎಂಬ ಹಣೆಪಟ್ಟಿ ಹೊತ್ತಿರುವ ಸಿದ್ದರಾಮಯ್ಯರಿಗೂ ಮಗ್ಗಲು ಮುಳ್ಳಾಗಿದೆ. ಇತ್ತ ಹೇಳಲೂ ಆಗದೆ ಅತ್ತ ಸುಮ್ಮನೆ ಇರಲೂ ಆಗದಂತ ಸ್ಥಿತಿ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಡಿಕೆಶಿ. ಕರ್ನಾಟಕದಲ್ಲಿ ರಾಜಕೀಯ ಕ್ರಾಂತಿ ಆಗಬೇಕಾದ್ರೆ ಅದು ಡಿಕೆಶಿಯಿಂದ ಮಾತ್ರ ಸಾಧ್ಯ ಎಂಬುದು ಟ್ರಬಲ್ ಶೂಟರ್ ಬೆಂಬಲಿಗರ ವಾದ.